ತಾನು ಮಾಡುವ ಸೇವೆ ಶಾಶ್ವತವಾಗಿ ಉಳಿಯಬೇಕು, ಬಡ ಕುಟುಂಬಕ್ಕೆ ಆಸರೆಯಾಗಬೇಕು ಎನ್ನುವ ಅಭಿಲಾಷೆಯಿಂದ ಅಪರೂಪದ ದಾನಿಯೊಬ್ಬರು ಬಡ ಕುಟುಂಬವೊಂದಕ್ಕೆ ಮನೆ ನಿರ್ಮಿಸಿಕೊಟ್ಟಿದ್ದಾರೆ. ಸಾಮಾಜಿಕ ಕಳಕಳಿಯೊಂದಿಗೆ ಹುಟ್ಟುಹಬ್ಬದಂದು ಅದನ್ನು ಹಸ್ತಾಂತರ ಮಾಡಿದ ಅಪರೂಪದ ಕ್ಷಣಕ್ಕೆ ವಿರಾಜಪೇಟೆಯ ತೆರ್ಮೆಕಾಡು ಪೈಸಾರಿ ಸಾಕ್ಷಿಯಾಯಿತು. ಆರ್ಜಿ ಗ್ರಾಮದ ನಿವಾಸಿ, ತಾಲೂಕು ಪಂಚಾಯತ್ನ ಮಾಜಿ ಸದಸ್ಯರು, ವಿದ್ಯುತ್ ಗುತ್ತಿಗೆದಾರರು ಮತ್ತು ತಾಲೂಕು ಬಿಲ್ಲವ ಸೇವಾ ಸಂಘದ ಅಧ್ಯಕ್ಷ ಬಿಎಂ ಗಣೇಶ್ ಅವರು ತಮ್ಮ ಹುಟ್ಟುಹಬ್ಬದ ದಿನದಂದು ತೆರ್ಮೆಕಾಡು ಪೈಸಾರಿಯ ಶಂಕ್ರು ಹಾಗೂ ವಾಸಂತಿ ಕುಟುಂಬಕ್ಕೆ ತಾವು ನಿರ್ಮಿಸಿಕೊಟ್ಟ ಮನೆಯನ್ನ ಕೀಲಿ ಕೈ ನೀಡುವ ಮೂಲಕ ಹಸ್ತಾಂತರ ಮಾಡಿದರು. ಇದು ಇವರು ಬಡ ಮಂದಿಗೆ ನೀಡ್ತಾ ಇರುವ ಮೂರನೇ ಮನೆಯಾಗಿದೆ. ಈ ಹಿಂದೆ ಪೆರುಂಬಾಡಿ ಗ್ರಾಮದ ಕಾಳ ಮತ್ತು ಕೆದಮುಳ್ಳೂರು ಗ್ರಾಮ ಪಂಚಾಯಿತಿಯ ತೆರ್ಮೆಮೊಟ್ಟೆ ಗ್ರಾಮದ ನಿವಾಸಿ ಬಿಎಂ ಕಮಲ ಅವರಿಗೆ ಮನೆ ನಿರ್ಮಿಸಿ ಸಾರ್ವಜನಿಕ ಸಮ್ಮುಖದಲ್ಲಿ ಹಸ್ತಾಂತರ ಮಾಡಿದ್ರು. ಅಲ್ಲದೆ ಒಟ್ಟು ಆರು ಮನೆಗಳಿಗೆ ಉಚಿತವಾಗಿ ವಿದ್ಯುತ್ ಸಂಪರ್ಕ ಕೂಡ ಕಲ್ಪಿಸಿಕೊಟ್ಟಿದ್ದಾರೆ.
ಅಟ್ಟಿ ಬೇಕಲ್ಲ ನಿಮಗೆ? ಇಲ್ಲಿಂದ ಅಲ್ಲೇ ಉಳ್ಳ, ಇಲ್ಲಿ ಇದ್ದಾರೆ ಇವಳ. ಈಗ ಆ ಮನೆಯಲ್ಲಿ ಉಳ್ಳದಾರಲ್ಲ ನೀನು, ನಿಂಗಳು ಅವನಲ್ಲ, ನೀನು ಇಲ್ಲಿ ಅಲ್ಲ ಉಳ್ಳ?
ಇಲ್ಲಿ ಇಲ್ಲ, ಅಲ್ಲಿ ಮನೆ ಸರಿ
ಅಲ್ಲ, ನೀವು?
50 ವರ್ಷ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ ನಾವಿಲ್ಲಿ. ಅವರು ಸಾಮಾಜಿಕವಾಗಿ ಹಲವು ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಸಹ ಈ ಒಂದು ಶುಭ ಮುಹೂರ್ತದಲ್ಲಿ ಮೂರನೇ ಮನೆ, ಅಂದರೆ ಮೊದಲನೇ ಮನೆ ಪೆರುಂಬಾಡಿ ಚೆಕ್ ಪೋಸ್ಟ್ನಲ್ಲಿ ನಿರ್ಮಿಸಿಕೊಟ್ಟಿದ್ದಾರೆ ಬಡವರಿಗೆ, ಎರಡನೇ ಮನೆ ಕೆದಮುಳ್ಳೂರಲ್ಲಿ ನಿರ್ಮಿಸಿಕೊಟ್ಟಿದ್ದಾರೆ, ಮೂರನೇ ಮನೆಯನ್ನು ಇವತ್ತು ಅವರಿಗೆ ಹಸ್ತಾಂತರ ಮಾಡ್ತಿದ್ದೇವೆ. ಅದೇ ರೀತಿಯಲ್ಲಿ ಕೊರಗಜ್ಜ ದೇವಸ್ಥಾನ ಸಹ ಅವರ ಮುಂದಾಳತ್ವದಲ್ಲಿ ಅವರು ಅದರ ಬಗ್ಗೆಯೂ ಸಹ ಕಾಳಜಿ ವಹಿಸಿ ಅದರಲ್ಲೂ ಒಂದು ಕೆಲಸ, ದೇವಸ್ಥಾನದ ಹಲವು ಕೆಲಸವನ್ನು ಮಾಡಿಕೊಟ್ಟಿರ್ತಾರೆ. ಅವರಿಗೆ ಇನ್ನು ಮುಂದೆ ಸಹ ದೇವರ ಆಯುಷ್ಯ ಕೊಟ್ಟು ಇಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದುವರಿಸಲಿ ಎಂದು ಹೇಳ್ತಾ ನಮ್ಮ ಸ್ನೇಹಿತರ ಬಳಗದಿಂದ ಅವರಿಗೆ ಶುಭಾಶಯವನ್ನು ಕೋರ್ತಿದ್ದೇವೆ.
ಒಂದು ಫೋಟೋ ಎತ್ತುವ. ಅಕ್ಕ ಬರ್ತಾರೆ.
ನಮಗೆ ತುಂಬ ಉಪಕಾರ ಮಾಡಿದ್ದಾರೆ ಗಣೇಶ ಅವರು. ಅವರಿಗೆ ದೇವರು ಒಳ್ಳೆ ಆಯುಷ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ.
ವಸಂತಿ. 10-11 ವರ್ಷದಿಂದ ನಾವು ಒಂದು ಹಳೆ ಮನೇಲಿ ಇದ್ದಿದ್ದು. ಈಗ ನಮ್ಮ ಈ ಗಣೇಶಯ್ಯ ಅಂತ ಹೇಳೋರು ಬಂದು ಒಂದು ಮನೆ ಕಟ್ಟಿಕೊಟ್ಟಿದ್ದಾರೆ. ಅದರಿಂದ ನಮಗೆ ಭಾಳ ಖುಷಿಯಾಗಿದೆ.
ನಾನು ಹಸ್ತಾಂತರ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇವತ್ತು ನನ್ನ ಹುಟ್ಟುಹಬ್ಬದ 50ನೇ ವರ್ಷದ ದಿನ ಆಗಿದ್ದರಿಂದ ಈ ಜ್ಞಾಪಕ ಇರಲಿ ಅಂತ ಹೇಳೋ ವಿಚಾರದಲ್ಲಿ ಈ ಮನೆಯನ್ನು ಇವರಿಗೆ ಇವತ್ತು ಹಸ್ತಾಂತರ ಮಾಡಿ ಕೊಡ್ತಾ ಇದ್ದೀನಿ. ಅದೇ ರೀತಿ ಅವರಿಗೆ ನಾಲ್ಕು ಜನ ಮಕ್ಕಳು ಇದ್ದಾರೆ, ಒಂದು ಹೆಣ್ಣು ಮಗುವಿದೆ. ಆ ಮಗುಗೂ ನಾನೊಂದು ಭರವಸೆ ಕೊಟ್ಟಿದ್ದೆ, ಓದುವಾಗ ಏನಾದರೆ ನಿಮಗೆ ಸಹಕಾರ ಬೇಕಾದರೆ ಮಾಡ್ತೀನಿ ಅಂತ. ಅದಲ್ಲದೆ ನೆಕ್ಸ್ಟ್ ಇಯರಿಗೆ ಅವಳನ್ನ ಹಾಸ್ಟೆಲ್ಗೆ ಸೇರಿಸುವಂಥ ಒಂದು ಇದು ಕೊಟ್ಟಿದ್ದೀನಿ, ಇಲ್ಲಿ ಏಕಲವ್ಯನೋ ಇಲ್ಲ ಅಂದರೆ ಮೊರಾರ್ಜಿ ಸ್ಕೂಲ್ಗೆ ಸೇರಿಸುವಂತ. ಅದೇ ಥರ ನನಗೆ ಇವತ್ತು ಈ ಮನೆ ಹಸ್ತಾಂತರದಲ್ಲಿ ನನ್ನ 50ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಕೇಕ್ ಕಟ್ ಮಾಡುವ ಮುಖಾಂತರ ಆಚರಣೆ ಮಾಡಿದ್ದಾರೆ. ಅವರಿಗೂ ನನ್ನೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಯಾರು ಬಡವರು ನಮ್ಮಿಂದ ಆಗಲ್ಲ ಅಂತ ಹೇಳೋದನ್ನು ಯಾರು ಎದೆಗುಂದುವಂಥ ಅವಶ್ಯಕತೆ ಇಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂತ ಹೇಳಿದ್ರೆ, ನಾಲ್ಕು ಜನ ಕೂಲಿ ಕೆಲಸಕ್ಕೆ ಹೋದ್ರು ಅಂತ ಹೇಳಿದ್ರೆ ದಿವಸಕ್ಕೆ 2000 ರೂಪಾಯಿ ಸಂಪಾದನೆ ಉಂಟು ನನ್ನ ಲೆಕ್ಕದಲ್ಲಿ, ನಾನು ನೋಡೋ ಲೆಕ್ಕದಲ್ಲಿ. ಆ 2000 ರೂಪಾಯಿ ಸಂಪಾದನೆಯಲ್ಲಿ ನಾಲ್ಕು ಜನ ಕೂಲಿ ಕೆಲಸ ಮಾಡಿ ಬಂದರು, ಇಬ್ಬರಾಳು ದುಡ್ಡು ಇಟ್ಟರು ಇಂಥ ಮನೆ ಕಟ್ಟೋ ದೊಡ್ಡ ವಿಚಾರ ಏನಲ್ಲ. ಏಕೆಂತಂದ್ರೆ ನಾವೇನಾಯ್ತಾ ಇದ್ದೀವಿ ಅಂತಂದ್ರೆ ಎಲ್ಲರೂ ನಾವು ಬಡವರು ಅಂತೇಳಿ ಸೋಮಾರಿಗಳಾಯ್ತಾ ಇದ್ದೀವಿ. ಏಕೆಂತಂದ್ರೆ ಸರ್ಕಾರ ತಿನ್ಲಿಕ್ಕೆ ಅಕ್ಕಿ ಕೊಡ್ತಾ ಉಂಟು, ಅದನ್ನು ಬೇಯಿಸ್ಕೊಳ್ತು ತಿಂತು. ಇವತ್ತು ಈಗ ಪರಿಸ್ಥಿತಿ ನೋಡಿದ್ರೆ, ಅವರ ಮನೆ ಪರಿಸ್ಥಿತಿ ನೋಡಿದ್ರೆ 12 ವರ್ಷ ಆ ಮನೇಲಿ ಇದ್ರು ಅಂತ ಹೇಳಿದ್ರು. ನನಗೆ ಆ ಮನೆ ನೋಡ್ಬೇಕಾದ್ರೆ ಯಾವ ಥರ ಇವರು 12 ವರ್ಷ ಕಳೆದ್ರು ಅಂತ ಹೇಳೋದನ್ನೇ ನನಗೆ ಈಗ ಆಲೋಚನೆ ಮಾಡಿದ್ರೆ ನನಗೆ ಒಂಥರ ದುಃಖ ಬರ್ತಾ ಉಂಟು. ಅದೇ ರೀತಿ ನಾನು ಪಂಚಾಯತಿಯವರಿಗೂ ಒಂದು ಒತ್ತಾಯ ಮಾಡ್ತಾ ಇದ್ದೀನಿ. ನಾವು ನಮ್ಮ ಸ್ವಂತ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ರಾಜಕೀಯ ಮಾಡೋಕ್ಕೋಸ್ಕರ ಮನೆ ಮಾಡಿ ಕೊಡ್ತಾ ಇದ್ದೀನಿ, ಮೂರನೇ ಮನೆ ಮಾಡಿ ಕೊಡ್ತಾ ಇದ್ದೀನಿ. ಅದೇ ಥರ ವಿದ್ಯುತ್ ಶಕ್ತಿ ಅಷ್ಟೇ, ಐದು ಆರನೇ ಮನೆಗೆ ವಿದ್ಯುತ್ ಶಕ್ತಿ ಮಾಡಿ ಕೊಟ್ಟಿದ್ದೀನಿ. ಈ ಮನೆಗೂ ನಾನು ವಿದ್ಯುತ್ ಶಕ್ತಿ ಮಾಡಿ ಕೊಡಬೇಕಿತ್ತು. ಸರ್ಕಾರದಿಂದ ಬರುವಂಥ ಒಂದು ಇದಿದ್ದರಿಂದ ನಾನು ಇದನ್ನ ಕೈಗೆ ತಗೊಂಡಿಲ್ಲ. ಅಕಸ್ಮಾತ್ ಅವರು ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದನ್ನು ನಾನು ಮಾಡಿಕೊಡ್ಲಿಕ್ಕೆ ರೆಡಿ ಇದ್ದೀನಿ.